ಚಿಂತಾಮಣಿ ನಗರಸಭೆ ಮತ್ತು ರಾಷ್ಟ್ರೀಯ ಹೆದ್ದಾರಿಗಳ ಅಧಿಕಾರಿಗಳು ಇವತ್ತು ಚಿಂತಾಮಣಿಯ MG ರಸ್ತೆಯ ಪಾದಚಾರಿ ಒತ್ತುವರಿಯನ್ನು ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಸುಮಾರು 15-20 ದಿವಸಗಳ ಹಿಂದಿನಿಂದ ಬೆಂಗಳೂರು ರಸ್ತೆ ಕಣಂಪಲ್ಲಿಯಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ, ಚೇಳೂರು ವೃತ್ತದಿಂದ ರೈಲ್ವೆ ಟ್ರ್ಯಾಕ್ವರೆಗೂ ರಸ್ತೆಯ ಎರಡು ಭಾಗಗಳಲ್ಲಿ ರಸ್ತೆ ಪರಿಮಿತಿ ಒಳಗೆ ಮತ್ತು ಅವರ ರಸ್ತೆ ನಮ್ಮ ಅಂಗಡಿ ಮಾಲೀಕರ ಅಂಗಡಿ ಏನು ಅವರ ಒಂದು ಸ್ವತ್ತನ್ನು ಬಿಟ್ಟು ಹೆಚ್ಚುವರಿಯಾಗಿ ಅವರು ಮುಂದೆ ಬಂದಿರತಕ್ಕಂಥದ್ದನ್ನು ತೆರವುಗೊಳಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಬಳಸಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಭಾಳಷ್ಟು ಜನ 90%ಕ್ಕಿಂತ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ನಗರಸಭೆಯ ಅಧಿಕಾರಿಗಳ ಮನವಿಗೆ ಗೌರವ ಕೊಟ್ಟು ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳ ಮನವಿಗೂ ಕೂಡ ಗೌರವ ಕೊಟ್ಟು ಅವರೇ ಸ್ವಯಂ ಪ್ರೇರಿತರಾಗಿ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಕೆಲವರು ವಿನಾಕಾರಣ ಬೇರೆ ಬೇರೆ ರೀತಿಯಾದಂಥ ಹೇಳಿಕೆಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾಯಿದ್ದಾರೆ. ಇದು ನಗರಸಭೆ ಈ ರೀತಿ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಅಥವಾ ರಾಷ್ಟ್ರೀಯ ಹೆದ್ದಾರಿಗಳವರ ಅಧಿಕಾರಿಗಳು ಈ ತೀರ್ಮಾನ ಮಾಡ್ತಕ್ಕಂಥದ್ದಕ್ಕೆ ಕಾರಣ ಇತ್ತೀಚೆಗೆ ಸುಮಾರು 1-2 ವರ್ಷಗಳಿಂದ ಚಿಂತಾಮಣಿ ನಗರದ ಪರಿಮಿತಿ ಒಳಗೆ ಆಗ್ತಾ ಇರ್ತಕ್ಕಂಥ ಅಪಘಾತಗಳೇ ಕಾರಣ. ಸುಮಾರು ಜನ ಮುಗ್ಧರು ಪ್ರಾಣವನ್ನು ಕಳ್ಕೊಳ್ತಕ್ಕಂಥ ಕೆಲಸ ಆಗಿದೆ. ನಾನು ಈ ಸಂದರ್ಭದಲ್ಲಿ ವ್ಯಾಪಾರಸ್ಥರು, ಅಂಗಡಿ ಮಾಲೀಕರು ತಪ್ಪು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ಹೋಗೋದಿಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿ, ಅಧಿಕಾರಿಗಳು ಆಗಿಂದಾಗ್ಗೆ ಜನರಿಗೆ ತಿಳುವಳಿಕೆ ಕೊಟ್ಟು ತಮ್ಮ ಅಂಗಡಿ ವ್ಯವಹಾರವನ್ನು ಅಂಗಡಿ ಒಳಗೆ ವ್ಯವಹಾರ ಮಾಡ್ಕೋಬೇಕು ಅಂತಕ್ಕಂಥದ್ದನ್ನು ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ರೆ ಬಹುಶಃ ಒಬ್ಬರು ಯಾರೋ ಒಬ್ಬರು ಮುಂದೆ ಬಂದಿದ್ದಾರೆ ಅಂಥೇಳಿ ಮತ್ತೊಬ್ಬರು ಮುಂದೆ ಬರ್ತಕ್ಕಂಥ ಕೆಲಸವನ್ನು ಮಾಡಿರೋ ಕಾರಣದಿಂದ ಒಬ್ಬರು ನೋಡಿ ಮತ್ತೊಬ್ಬರು ಆ ರೀತಿ ಮುಂದೆ ಬಂದಿರತಕ್ಕಂಥದ್ದಾಗಿದೆ. ಅದೇ ಅದಕ್ಕೆ ನೆರಳಬೇಕು ಅಂತಕ್ಕಂಥದ್ದು ಎರಡು ಮಾತಿಲ್ಲ. ಆದರೆ ಅದಕ್ಕೆ ಇವತ್ತು ಭಾಳಷ್ಟು ನಮ್ಮ ಮುಂದೆ ಹೊಸ ಹೊಸ ಬಗೆಯಾದಂಥ ಒಂದು ಟಾರ್ಪಲ್ ರೀತಿಯಲ್ಲಿ ಅದನ್ನು ಮಡಿಸ್ತಕ್ಕಂಥದ್ದು ಅಥವಾ ರೋಲ್ ಮಾಡ್ತಕ್ಕಂಥದ್ದು ಇದೆ. ಅಂಥದ್ದು ಬಳಸುವಂಥದ್ರಲ್ಲಿ ತಪ್ಪಿಲ್ಲ. ಆದರೆ ಎಲ್ಲಿ ಫುಟ್ಪಾತ್ ವಿಸ್ತೀರ್ಣ ಕಮ್ಮಿ ಇದೆ ಅಲ್ಲಿ ರಸ್ತೆಗೆ ತಾಗಿ ಬರ್ತಕ್ಕಂಥದ್ದಾದಾಗ ವಾಹನ ಸಂಚಾರ ಮಾಡ್ತಂಥ ಸಂದರ್ಭದಲ್ಲಿ ತಾಗುವಂಥ ಅವಕಾಶ ಇರ್ತದೆ. ಅದರಿಂದ ಅಂಗಡಿಗೆ ನೆರಳಿಗೆ ಹಾಕ್ಕೊಳ್ತಕ್ಕಂಥದ್ದು ಯಾವುದೇ ಅದಕ್ಕೆ ಒಂದು ನಿರ್ಬಂಧವನ್ನು ಹೇರ್ತಕ್ಕಂಥದ್ದಲ್ಲ, ತಾತ್ಕಾಲಿಕವಾಗಿ ಅದನ್ನು ಮುಂದೆ ಹಾಕ್ಕೊಂಡು ಅದನ್ನು ಸಂಜೆ ಅದಕ್ಕೆ ಮಡ್ಚ್ಕೊಳ್ತಕ್ಕಂಥ ಕೆಲಸ ಮಾಡ್ಕೋಬೋದು. ಆದರೆ ಅದನ್ನು ಅದೇ ನೆಪದಲ್ಲಿ ಮುಂದೆ ಕಟ್ಟೆ ಕಟ್ತಕ್ಕಂಥದ್ದು, ಅಂಗಡಿಯಲ್ಲಿರ್ತಕ್ಕಂಥ ಸಾಮಗ್ರಿಗಳನ್ನು ಹೊರಗೆ ತಂದು ವ್ಯಾಪಾರ ಮಾಡುವಂಥದ್ದು, ಇದೇನಾಗುತ್ತೆ, ನಾಳೆ ಪಾದಚಾರಿ ಮಾರ್ಗದ ಮೇಲೆ ಪರಿಣಾಮ ಬೀಳ್ತದೆ. ವಾಹನಗಳು ಇವತ್ತು ರಸ್ತೆ ಬದಿಯಲ್ಲಿ ನಿಲ್ಲಿಸ್ತಕ್ಕಂಥದ್ದಾಗ್ತಾಯಿದೆ. ಪಾದಚಾರಿಗಳ ಮಾರ್ಗ ಪಥ ಒತ್ತುವರಿ ಆಗಿರ್ತಕ್ಕಂಥ ಕಾರಣದಿಂದ ಜನ ರಸ್ತೆ ಮೇಲೆ ಓಡಾಡೋಂಥ ಪರಿಸ್ಥಿತಿ ಆಗ್ತಿದೆ. ಇವತ್ತು ಈ ಎಲ್ಲ ಕಾರಣಗಳಿಂದ ಅಪಘಾತಗಳು ಹೆಚ್ಚಾಗಿ ಮುಗ್ಧ ಜನರ ಪ್ರಾಣ ಕಳ್ಕೊಂಡಿದ್ದಾರೆ. ಇದನ್ನು ನೋಡಿ ನಾವು ಸುಮ್ಮನೆ ಕೂರ್ತಕ್ಕಂಥದ್ದು ತಪ್ಪಾಗುತ್ತೆ. ಅದರಿಂದ ಈ ಎಲ್ಲ ಕಾರ್ಯಗಳಿಗೆ ನಗರದ ವ್ಯಾಪಾರಸ್ಥರಿರ್ಬೋದು, ಜನತೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ನಗರಸಭೆ ಅಧಿಕಾರಿಗಳು ಹಗಲಿರುಳು ದುಡಿದಿದ್ದಾರೆ. ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸದಸ್ಯರು ಮತ್ತು ಅಧಿಕಾರಿಗಳು, ಕಮಿಷನರಿಂದ ಹಿಡಿದು ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ ವರ್ಗದವರು ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಕೂಡ ನಿನ್ನೆ ಇವತ್ತು ಅವರು ಕೂಡ ಈ ಒಂದು ಕೆಲಸದಲ್ಲಿ ಅವರ ಒಂದು ರಸ್ತೆ ಪರಿಮಿತಿಯಲ್ಲಿ ಅವರು ಎಲ್ಲ ರೀತಿ ಸುಸೂತ್ರವಾಗಿ ಈ ಒಂದು ತೆರವು ಕಾರ್ಯಾಚರಣೆಗೆ ಸಹಕರಿಸಿದ್ದಾರೆ. ಅದರಿಂದ ಸದ್ಯದಲ್ಲೇ ಈಗಾಗಲೇ ಟೆಂಡರ್ ಪ್ರಕ್ರಿಯೆ ನಡೀತಾ ಇದೆ. ಬೆಂಗಳೂರು ರಸ್ತೆಯ ಓಟಿಕೆರೆಯಿಂದ ಹಿಡಿದು PCR ಕಾಂಪ್ಲೆಕ್ಸ್ವರೆಗೂ ಫುಟ್ಪಾತು ಮತ್ತು ರಸ್ತೆ ಅಭಿವೃದ್ಧಿಗೂ ನಾವು ಬೇರೆ ಒಂದು ಯೋಜನೆಯಲ್ಲಿ ಅನುದಾನ ಒದಗಿಸುವಂಥ ಕೆಲಸ ಮಾಡಿದ್ದೀನಿ. ಈಗ ಸುಮಾರು 8.25 ಕೋಟಿಯಲ್ಲಿ ಅದಕ್ಕೆ ಕೊಟ್ಟಿದ್ದೀವಿ. ಮತ್ತು ಮತ್ತೊಂದು ಏನು ಇದರಲ್ಲಿ ಯೋಜನೆಯಲ್ಲಿ 5 ಕೋಟಿಯನ್ನು ಬೆಂಗಳೂರು ರಸ್ತೆ ಆಯ್ದ ಭಾಗಗಳಲ್ಲಿ ಮತ್ತು ಚೇಳೂರು ರಸ್ತೆ ಅದನ್ನು ಡಾಮರೀಕರಣ ಮಾಡ್ತಕ್ಕಂಥದ್ದು ಆಗ್ತಾಯಿದೆ. ಅದರಿಂದ ಇದು ಒಂದು ಭಾಗ. ಆದರೆ ಈಗೇನು ಚಿಕ್ಕಬಳ್ಳಾಪುರದಿಂದ ಮುಳಬಾಗಲ್ವರೆಗೂ ಚತುಷ್ಪಥ ರಸ್ತೆಯಾಗಿ ನಾವು ನ್ಯಾಷನಲ್ ಹೈವೇ ಅವರನ್ನು ನಾನು ಹಿಂದೆ ಗಡ್ಕರಿ ಅವರ ಜೊತೆ 2023ರಲ್ಲಿ ಮಾತಾಡಿದಾಗ ಅದಕ್ಕೆ ಅನುಮತಿಯನ್ನು ಕೊಟ್ಟಿದ್ದರು. ಡಿಸೈನ್ ಆಗ್ತಕ್ಕಂಥ ಕಾರಣದಿಂದ ಚಿಕ್ಕಬಳ್ಳಾಪುರದಲ್ಲಿ ಬೈಪಾಸ್ ಆಗ್ತಾಯಿದೆ ಮತ್ತು ಶಿಡ್ಲಘಟ್ಟದಲ್ಲಿ ಬೈಪಾಸ್ ಆಗ್ತಾಯಿದೆ. ಚಿಂತಾಮಣಿದು ಈಗಾಗಲೇ ಬೈಪಾಸು ಏನದು ಮಂಜೂರಾಗಿದೆ. ಆದರೆ ಭೂಸ್ವಾಧೀನ ಮತ್ತೊಂದು ಪ್ರಕ್ರಿಯೆಗಳು ತ್ವರಿತವಾಗಿ ಆಗುವಂಥದ್ದಕ್ಕೆ ಎಲ್ಲ ರೀತಿ ಸಹಕಾರ ಕೊಡ್ತಾ ಇದ್ದೀವಿ. ರೈತರಿಗೆ ಸೂಕ್ತವಾದಂಥ ಪರಿಹಾರ ಕೊಡ್ತಕ್ಕಂಥದ್ದು ಕೂಡ ನಾವು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದೀವಿ. ಶ್ರೀನಿವಾಸಪುರದ್ದು ಬೈಪಾಸು ಅದು ಕೂಡ ಮಂಜೂರಾಗಿದೆ, ಅದರದ್ದು ಬೇರೆ ಪ್ರಕ್ರಿಯೆಗಳಾಗ್ತಾ ಇದೆ. ಮತ್ತು ಮುಳಬಾಗಿಲು ಇದಿಷ್ಟು ಚತುಷ್ಪಥ ರಸ್ತೆ ಆಗೋದ್ರಿಂದ ಒನ್ ಟೈಮ್ ಡೆವಲಪ್ಮೆಂಟ್ ಅಂಥೇಳಿ ನಮ್ಮ ಏನು ಬೈಪಾಸ್ ಪ್ರಾರಂಭ ಆಗುತ್ತೆ ತಿನ್ಕಲ್ ಹತ್ರ, ಅಲ್ಲಿಂದ ಹಿಡಿದು ಮತ್ತೆ ಇಲ್ಲಿ ಮಾಡಕೇರಿ ಕ್ರಾಸ್ವರೆಗೂ ಒಂದು ಸತಿಗೆ ಅಭಿವೃದ್ಧಿ ಮಾಡಿ ಆ ರಸ್ತೆಯನ್ನು ಮತ್ತೆ ಲೋಕೋಪಯೋಗಿ ಇಲಾಖೆಗೆ ಅದನ್ನು ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಅದರಿಂದ ಏನು ನಗರದ ಪರಿಮಿತಿಯೊಳಗೆ MG ರಸ್ತೆಯ ಉಣುಕೆ ಇರ್ತಕ್ಕಂಥ ಕಾಮಗಾರಿ, ಪಾದಚಾರಿ ಮಾರ್ಗ, ಫುಟ್ಪಾತ್ ಇವನ್ನೆಲ್ಲ ಪುನರ್ ನಿರ್ಮಾಣ ಮಾಡಬೇಕಾಗತ್ತೆ. ಒಂದು ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಿಕೊಡ್ತಾರೆ ನ್ಯಾಷನಲ್ ಹೈವೇಸಲ್ಲಿ. ಅದಕ್ಕಾಗಿ ಏನೇನು ಇವತ್ತು ವಿಸ್ತೀರ್ಣ ಕರೆಕ್ಟಾಗಿದೆ, ಆ ವಿಸ್ತೀರ್ಣ ಇವತ್ತು ಕರೆಕ್ಟಾಗಿದ್ದಾಗ ಅವರು ಅದಕ್ಕೆ ಅನುಕೂಲವಾಗಿ ಅದಕ್ಕೆ ಅದ್ರ ತಕ್ಕಂತೆ ಅದನ್ನು ಡಿಸೈನ್ ಮಾಡುವಂಥದ್ದಕ್ಕೆ ಸಹಕಾರಿಯಾಗುತ್ತೆ. ಆ ಕಾರಣದಿಂದ ಇವತ್ತು ಎಲ್ಲ ರಸ್ತೆಗಳಲ್ಲಿ ಇವತ್ತು ಏನು ಅಂಗಡಿ ಮಾಲೀಕರು ತಮ್ಮ ಜಾಗಕ್ಕಿಂತ ಹೆಚ್ಚು ಜಾಗದಲ್ಲಿ ಏನಾದರೂ ಇದ್ದರೆ ಅಕಸ್ಮಾತ್ ಅದನ್ನು ತೆರವುಗೊಳಿಸ್ತಕ್ಕಂಥ ಕೆಲಸ ಆಗಿದೆ. ಒಂದೊಂದು ಭಾಗದಲ್ಲಿ ಒಂದೊಂದು ರೀತಿ ವಿಸ್ತೀರ್ಣ ಇದೆ. ಪಾಪ ಕೆಲವರಿಗೆ ಚಿಂತಾಮಣಿ ಚರಿತ್ರೆ ಗೊತ್ತಿಲ್ಲ, ಚಿಂತಾಮಣಿಯಲ್ಲಿ ಡಬಲ್ ರಸ್ತೆ ಯಾವಾಗ ಆಯಿತು, ನನ್ನ ಅವಧಿಯಲ್ಲಿ ಎಷ್ಟು ಡಬಲ್ ರಸ್ತೆ ಆಯಿತು, ಯಾವ ರೀತಿ ಇತ್ತು ಪರಿಸ್ಥಿತಿ, ಮೂಲವಾಗಿ ರಸ್ತೆ ವಿಸ್ತೀರ್ಣ ಎಷ್ಟಿದೆ, ಎಲ್ಲೆಲ್ಲಿ ಎಷ್ಟೆಷ್ಟಿದೆ, ಇದರ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ. ಅದರಿಂದ ಅದ್ರ ಬಗ್ಗೆ ತಿಳುವಳಿಕೆ ಇಲ್ದಿರೋ ಪಾಪ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ, ಅಲ್ಲೊಂದಷ್ಟು ಅಗಲ ಇದೆ, ಇಲ್ಲಿ ಅಷ್ಟು ಅಗಲ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಎಲ್ಲೆಲ್ಲಿ ಎಷ್ಟು ಅಗಲ ಇದೆ, ಎಷ್ಟು ಕಮ್ಮಿ ಏನೋ ನಮ್ಮ ವ್ಯಾಪಾರಸ್ಥರಿಗೆ ಅಥವಾ ಅಂಗಡಿ ಮಾಲೀಕರಿಗೆ ತೊಂದರೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಾವು ಕಮ್ಮಿ ಅನಾನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಎಲ್ಲರ ಸಹಕಾರವನ್ನು ಪಡ್ಕೊಂಡು ಅವತ್ತು ನಾವು ಜೋಡಿ ರಸ್ತೆ ಮಾಡಿರ್ತಕ್ಕಂಥದ್ದು. ಕೆಲವರು ಹೇಳಿಕೆಗಳು ಕೊಡ್ತಾರೆ, ಆದರೆ ವಸ್ತುಸ್ಥಿತಿ ಈ ನಗರದ ಜನತೆಗೆ ಗೊತ್ತಿದೆ. ಇದು ನಾವೇನೇ ಕ್ರಮಗಳು ಇವತ್ತು ನಮ್ಮ ನಗರಸಭೆ ಆಗ್ಬೋದು, ರಾಷ್ಟ್ರೀಯ ಹೆದ್ದಾರಿಗಳು ಕ್ರಮ ತಗೊಂಡಿರ್ಬೋದು ಅಧಿಕಾರಿಗಳು, ಇದು ನಗರದ ಜನರ ಮತ್ತು ಗ್ರಾಮೀಣ ಪ್ರದೇಶದ ಜನ ಸುಗಮವಾಗಿ ಚಿಂತಾಮಣಿಯಲ್ಲಿ ವ್ಯಾಪಾರ ವಹಿವಾಟು ಮತ್ತು ಸಂಚಾರ ಮಾಡುವಂಥದ್ದಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇಷ್ಟೆಲ್ಲ ಆಗಿದೆ. ಇವೆಲ್ಲದಕ್ಕೂ ಇವತ್ತು ಭಾಳಷ್ಟು ಜನ ಸಹಕಾರ ಕೊಟ್ಟಿದ್ದಾರೆ. ಕೆಲವರಿಗೆ ಸ್ವಲ್ಪ ಅಸಮಾಧಾನ ಇರ್ಬೋದು, ಆದರೆ ಇದು ಯಾರಿಗೆ ವೈಯಕ್ತಿಕವಾಗಿ ಯಾರಿಗೆ ತೊಂದರೆ ಮಾಡಬೇಕು, ಅನಾನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಲ್ಲ. ಎಲ್ಲರಿಗೂ ಅನುಕೂಲ ಆಗಬೇಕು ಅಂತಕ್ಕಂಥ ಉದ್ದೇಶ. ಇವೆಲ್ಲ ಕೆಲಸಗಳಾದಮೇಲೆ ತಮಗೆ ಅರಿವಾಗುತ್ತೆ ಇದು ಒಳ್ಳೆ ಕೆಲಸನ ಹೌದಲ್ಲ ಅಂತಕ್ಕಂಥದ್ದು. ಅದರಿಂದ ಮತ್ತೊಮ್ಮೆ ಚಿಂತಾಮಣಿ ನಗರದ ಎಲ್ಲ ವ್ಯಾಪಾರಸ್ಥ ಬಂಧುಗಳಿಗೆ, ಅಂಗಡಿ ಮುಂಗಟ್ಟು ಮಾಲೀಕರಿಗೆ ಮತ್ತು ಜನತೆಗೆ ಈ ಒಂದು ಕಾರ್ಯ ಅಧಿಕಾರಿಗಳು ಮಾಡಿರ್ತಕ್ಕಂಥ ಕಾರ್ಯಕ್ಕೆ ಸಹಕಾರವನ್ನು ನೀಡಿರ್ತಕ್ಕಂಥವರೆಲ್ಲರಿಗೂ ಮತ್ತೊಮ್ಮೆ ನನ್ನ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಎರಡು ಜಿಲ್ಲೆಗಳಲ್ಲಿ ಮೊಟ್ಟಮೊದಲ ಬಾರಿಗೆ 26 ಎಕರೆ 10 ಕುಂಟೆಯಲ್ಲಿ ಅದ್ಭುತವಾಗಿ ನಿರ್ಮಾಣವಾಗುತ್ತಿರುವ ಬಡಾವಣೆ. ಚೇಳೂರು ಹೊಸ ತಾಲೂಕು ಆಗಿರುವುದರಿಂದ ಮೂನ್ ಸ್ಟಾರ್ ಬಿಲ್ಡರ್ಸ್ ರವರು ಬಾಗೇಪಲ್ಲಿ ಚೇಳೂರು ಮುಖ್ಯ ರಸ್ತೆಯ ಶೇರ್ ಖಾನ್ ಕೋಟೆ ಬಳಿ ಹೊಸದಾಗಿ ನಿರ್ಮಾಣ ಮಾಡುತ್ತಿರುವ ಚೇಳೂರು ನ್ಯೂಟೌನ್ ಉಪನಗರ ಕಾನೂನು ಚೌಕಟ್ಟಿನಲ್ಲಿ ನಿರ್ಮಾಣ ಮಾಡುತ್ತಿರುವ ಬಡಾವಣೆ ಆಗಿದ್ದು, ಜಿಲ್ಲಾಧಿಕಾರಿಗಳಿಂದ ಭೂಪರಿವರ್ತನೆ, town and country plan approval, panchayat E ಸ್ವತ್ತು, ಸಿಸಿ ರಸ್ತೆ, ಒಳಚರಂಡಿ ವ್ಯವಸ್ಥೆ, ಉದ್ಯಾನವನ, ಯುಜಿ ಕೇಬಲ್ ವಿದ್ಯುತ್ ವ್ಯವಸ್ಥೆ, 30, 40, 60 ಅಡಿ ರಸ್ತೆಯ ವ್ಯವಸ್ಥೆ, ಕ್ಲಬ್ ಹೌಸ್, 1 ಲಕ್ಷ ಲೀಟರ್ ಸಾಮರ್ಥ್ಯ ಹೊಂದಿರುವ ನೀರಿನ ಟ್ಯಾಂಕ್ ಸೇರಿದಂತೆ ಎಲ್ಲಾ ರೀತಿಯ ಮೂಲಭೂತ ಸೌಲಭ್ಯಗಳನ್ನು ಹೊಂದಿದ್ದು, ನಮ್ಮ ಬಡಾವಣೆಯಲ್ಲಿ ಮೊದಲು ಸೈಟ್ ಕೊಂಡುಕೊಂಡು ಮನೆ ಕಟ್ಟಿಕೊಳ್ಳುವ 10 ಜನರಿಗೆ ಮೊದಲ ಆದ್ಯತೆಯಾಗಿ 400 ಮೂಟೆ ಸಿಮೆಂಟ್ ಉಚಿತವಾಗಿ ನೀಡಲಾಗುವುದು. Head office, Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9916852260.